Hi guys, welcome back to my YouTube channel Siddu's of Vibes. Friends, ಈಗ ನಾನು ಜಾತ್ರೆ ಹೊರಟಿದ್ದೀನಿ. ನಮ್ಮ ಹಿರಿಯೂರಿನಲ್ಲಿ ತಿರುಮಲೇಶ್ವರ ಸ್ವಾಮಿದು ಜಾತ್ರೆ ಇದೆ. ಬನ್ನಿ ನೀವು ಹೋಗೋಣ. ನನ್ನ ವೀಡಿಯೋಗಳು ಇಷ್ಟ ಆಗ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರ್ತದೆ. ಫ್ರೆಂಡ್ಸ್, ಈಗ ಹೋಗಿ ಅಲ್ಲಿ ಜಾತ್ರೆಯಲ್ಲಿ ಏನೇನಾಗುತ್ತೆ ಗೊತ್ತಿಲ್ಲ, ಎಷ್ಟಾಗುತ್ತೋ ಅಷ್ಟು ಶೂಟ್ ಮಾಡ್ಕೊಂಡು ಬರ್ತೀನಿ. ಬನ್ನಿ ಫ್ರೆಂಡ್ಸ್, ಹೋಗುವ.
ಯಾರು
ಯಾರು?
ಹಿಡಿದು ಬಿಟ್ಟಿದಾರೆ ಗಾಡಿನ.
ಗಾಯ್ಸ್ ನೋಡಿ, ಇಲ್ಲಿ ನಮ್ಮ ದೊಡ್ಡಮ್ಮರ ಮನೆಗೆ ಬಂದು ಊಟ ಎಲ್ಲ ಮುಗಿಸಿ ಇವಾಗ ಟೀ ಅಳಿಸ್ತಾ ಇದ್ದೀನಿ. ನೋಡಿ ಈಗ ಎಷ್ಟು ಫುಲ್ ಭರ್ಜರಿ ಊಟ, ಜಾತ್ರೆ ಊಟ. ಊಟ ಎಲ್ಲ ಮುಗಿಸಿ ಇವಾಗ ಟೀ ಮಾಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಗಾಯ್ಸ್, ಈಗ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಬಂದೆ. ಮನೆ ಹತ್ರ ಹೋಗಿದ್ದೆ, ನಮ್ಮ ದೊಡ್ಡಮ್ಮರ ಮನೆ ಹತ್ರ ಹಾಲು ಕರೆದಿದ್ರು. ಅಲ್ಲೆಲ್ಲ ಭರ್ಜರಿ ಊಟ. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದೆ. ಇವಾಗ ಸಂಜೆ ಒಂದು 6:45 ಆಗಿದೆ ಫ್ರೆಂಡ್ಸ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ friends. Thank you for watching. Thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.